ನಮಸ್ಕಾರ ಎಲ್ರಿಗೂ, Vanithe Kannada Vahiniಯ ನೇರ ಪ್ರಸಾರಕ್ಕೆ ಆತ್ಮೀಯ ಸ್ವಾಗತ. ನೇರ ಪ್ರಸಾರದಲ್ಲಿ ಈ ದಿನದ ವಿಷಯ ಹಬ್ಬಗಳನ್ನು ಆಚರಿಸುವ ಮುಖ್ಯ ಉದ್ದೇಶಗಳು. ಹಬ್ಬಗಳನ್ನು ಆಚರಿಸುವ ಮುಖ್ಯ ಉದ್ದೇಶಗಳು ಧಾರ್ಮಿಕ ಸಂಪ್ರದಾಯಗಳನ್ನು ಪಾಲಿಸುವುದು, ಸಾಮಾಜಿಕ ಬಾಂಧವ್ಯವನ್ನು ಗಟ್ಟಿಗೊಳಿಸುವುದು, ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸುವುದು ಮತ್ತು ಆಧ್ಯಾತ್ಮಿಕ, ಮಾನಸಿಕ ಸಂತೋಷ ಮತ್ತು ನೆಮ್ಮದಿ ಪಡೆಯುವುದು. ಇವುಗಳು ಕೇವಲ ಸಂಭ್ರಮದ ದಿನಗಳಲ್ಲ, ಬದಲಾಗಿ ಕುಟುಂಬದವರೊಂದಿಗೆ ಸೇರಲು, ಒಗ್ಗಟ್ಟು ಮೂಡಿಸಲು, ಕೃತಜ್ಞತೆ ಸಲ್ಲಿಸಲು ಮತ್ತು ದೇಶದ ಐತಿಹಾಸಿಕ ಮಹತ್ವವನ್ನು ನೆನಪಿಸಲು ಸಹಾಯ ಮಾಡುತ್ತವೆ. ಭರತ್ ಗೌಡ ಅವರು ಬಂದರು. ನಮಸ್ತೆ, thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ ಭರತ್ ಗೌಡ್ರೆ. ಆರಾಮ? ಊಟ ಮಾಡಿದ್ರಾ? ಭರತ್ ಗೌಡ್ರೆ, ಇವತ್ತಿನ ಪಾಠ ನೇರ ಪ್ರಸಾರದಲ್ಲಿ ಹಬ್ಬಗಳನ್ನು ಆಚರಿಸುವ ಮುಖ್ಯ ಉದ್ದೇಶಗಳು. ಹಬ್ಬಗಳನ್ನು ಆಚರಿಸುವ ಪ್ರಮುಖ ಉದ್ದೇಶಗಳೆಂದರೆ ಧಾರ್ಮಿಕ ಮತ್ತು ಆಧ್ಯಾತ್ಮಿಕತೆ. ದೇವರು ಅಥವಾ ಮಹಾಪುರುಷರ ಜನ್ಮದಿನ ಆಚರಿಸುವುದು, ವ್ರತಗಳನ್ನು ಕೈಗೊಳ್ಳುವುದು, ದೇವರ ಪೂಜೆ ಮಾಡುವುದು ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಪಡೆಯುವುದು. ಭರತ್ ಗೌಡ್ರು, ನಾನು ಸ್ವಲ್ಪ ಆರಾಮು ಟೀಚರ್, ನೀವು ಹೇಗಿದ್ದೀರಿ ಅಂತ ಕೇಳ್ತಿದ್ದಾರೆ. ನಾನು ಚೆನ್ನಾಗಿದ್ದೀನಿ, ಮುಂದುವರಿಸಿ ಟೀಚರ್ ಅಂತ ಹೇಳ್ತಿದ್ದಾರೆ. Thank you. ಸಾಂಸ್ಕೃತಿಕ ಸಂರಕ್ಷಣೆ, ನಮ್ಮ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಮುಂದಿನ ಪೀಳಿಗೆಗೆ ತಲುಪಿಸುವುದು. ಸಾಮಾಜಿಕ ಏಕತೆ, ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸೇರಿ ಸಂತೋಷ ಹಂಚಿಕೊಳ್ಳುವುದು, ಒಗ್ಗಟ್ಟು ಮೂಡಿಸುವುದು ಮತ್ತು ಪರಸ್ಪರ ಸಂಬಂಧಗಳನ್ನು ಬಲಪಡಿಸುವುದು. ಕೃತಜ್ಞತೆ ಮತ್ತು ಜವಾಬ್ದಾರಿ, ಪ್ರಕೃತಿ ಮಾತೆಗೆ, ದೇವರಿಗೆ ಕೃತಜ್ಞತೆ ಸಲ್ಲಿಸುವುದು ಮತ್ತು ನಮ್ಮ ಕರ್ತವ್ಯಗಳನ್ನು ನೆನಪಿಸುವುದು. ಮನರಂಜನೆ ಮತ್ತು ಸಂತೋಷ, ದೈನಂದಿನ ಜೀವನದ ಒತ್ತಡದಿಂದ ವಿರಾಮ ಪಡೆದು ಆನಂದ ಮತ್ತು ಸಂತೋಷವನ್ನು ಅನುಭವಿಸುವುದು. ಆರ್ಥಿಕ ಪ್ರೋತ್ಸಾಹ, ಹಬ್ಬದ ಸಂದರ್ಭದಲ್ಲಿ ವ್ಯಾಪಾರ, ಪ್ರವಾಸೋದ್ಯಮ ಮತ್ತು ಕರಕುಶಲ ವಸ್ತುಗಳಂತಹ ಉದ್ಯಮಗಳಿಗೆ ಉತ್ತೇಜನ ನೀಡುವುದು. ಸಂಕ್ಷಿಪ್ತವಾಗಿ ಹೇಳಬೇಕೆಂದರೆ ಹಬ್ಬಗಳು ನಮ್ಮ ಜೀವನಕ್ಕೆ ಸಂತೋಷ, ಏಕತೆ ಮತ್ತು ಸಾಂಸ್ಕೃತಿಕ ಹೆಮ್ಮೆಯನ್ನು ತುಂಬುತ್ತವೆ, ಜೊತೆಗೆ ಆಧ್ಯಾತ್ಮಿಕ ನೆಮ್ಮದಿಯನ್ನು ನೀಡುತ್ತವೆ. ಧನ್ಯವಾದ.
ಯಾರಿದ್ದೀರಾ ಹೈಡಲ್ಲಿ ಮೆಸೇಜ್ ಮಾಡಿ. ನಾನು ಇದ್ದೀನಿ ಟೀಚರ್ ಅಂತ ಹೇಳ್ತಾರೆ ಭರತ್ ಗೌಡ್ರು. Thank you Bharat ಗೌಡ್ರೆ. ಈಗ ಮತ್ತೊಂದು ವಿಷಯನ ಓದ್ತಾ ಇದ್ದೀನಿ. ವಿಷಯದ ಮೌಲ್ಯ ಆಶಾವಾದ. ಪಾಠ ಮುಗೀತಾ ಟೀಚರ್ ಅಂತ ಹೇಳ್ತಾರೆ. ಆ ಕಾನ್ಸೆಪ್ಟು ಮುಗೀತು. ಈಗ ಇನ್ನೊಂದು ವಿಷಯ ಬಗ್ ವಿಷಯದ ಬಗ್ಗೆ ಓದ್ತಾ ಇದ್ದೀನಿ. ಮೌಲ್ಯ ಆಶಾವಾದ. ಉಪಮೌಲ್ಯ ಒಬ್ಬರ ಸಾಮರ್ಥ್ಯ ಸಂಭಾವ್ಯತೆಯನ್ನು ತಿಳಿದುಕೊಳ್ಳುವುದು. ಒಬ್ಬ ಮನುಷ್ಯನ ಬಗ್ಗೆ ಒಂದು ಕಥೆ ಇದೆ. ಒಂದು ದಿನ ಅವನು ಆನೆಗಳನ್ನು ನೋಡುವಾಗ ಈ ಬೃಹತ್ ಜೀವಿಗಳು ತಮ್ಮ ಮುಂಭಾಗದ ಕಾಲಿಗೆ ಕಟ್ಟಿರುವ ಈ ಸಣ್ಣ ಹಗ್ಗದ ಮೂಲಕ ಹೇಗೆ ನಿಯಂತ್ರಣದಲ್ಲಿರುತ್ತವೆ ಎಂಬ ಸಂಗತಿಯ ಎಂಬ ಸಂಗತಿಯಿಂದ ಗೊಂದಲಕ್ಕೊಳಗಾದನು. ಯಾವುದೇ ಸರಪಣಿಗಳಿಲ್ಲ, ಯಾವುದೇ ಪಂಜರಗಳಿಲ್ಲ. ಆನೆಗಳು ಯಾವ ಸಮಯದಲ್ಲಾದರೂ ಬಂಧನದಿಂದ ಮುರಿದು ಹೋಗುವ ಸಾಧ್ಯತೆ ಇದೆ. ಆದರೆ ಅವು ಆ ರೀತಿ ಮಾಡುತ್ತಿಲ್ಲ ಎಂದು ಯೋಚಿಸಿದನು. ಹತ್ತಿರದಲ್ಲೇ ಇದ್ದ ಮಾವುತನನ್ನು ನೋಡಿ ಕೇಳಿದನು, ಈ ಪ್ರಾಣಿಗಳು ಅಲ್ಲಿಯೇ ನಿಂತಿರುತ್ತವೆ, ಆದರೆ ಮುರಿದು ದೂರ ಹೋಗಲು ಪ್ರಯತ್ನ ಮಾಡುವುದಿಲ್ಲ ಏಕೆ?
ಈ ಪ್ರಾಣಿಗಳು ಅಲ್ಲಿಯೇ ನಿಂತಿರುತ್ತವೆ, ಆದರೆ ಮುರಿದು ದೂರ ಹೋಗಲು ಪ್ರಯತ್ನ ಮಾಡುವುದಿಲ್ಲ ಏಕೆ ಎಂದು ಪ್ರಯಶ್ ಪ್ರಶ್ನಿಸಿದನು. ಮಾವುತನು, ಅವು ತುಂಬಾ ಕಿರಿಯ ಮತ್ತು ಚಿಕ್ಕದಾಗಿದ್ದಾಗ ಇದೇ ಹಗ್ಗವನ್ನು ಬಳಸಿ ಅವುಗಳನ್ನು ಕಟ್ಟಿಹಾಕುತ್ತೇವೆ. ಈ ಆ ವಯಸ್ಸಿನಲ್ಲಿ ಅವುಗಳನ್ನು ಹಿಡಿದು ಹಿಡಿದು ಇಟ್ಟುಕೊಳ್ಳಲು ಈ ಹಗ್ಗ ಸಾಕು. ಅವು ಬೆಳೆದಂತೆ ಈ ಹಗ್ಗದಿಂದ ಅವು ಮುರಿದು ದೂರ ಮುರಿದು ಹೊರಬರಲಾಗುವುದಿಲ್ಲ ಎಂದು ನಂಬುತ್ತವೆ. ಈ ಹಗ್ಗವು ಅವುಗಳನ್ನು ಇನ್ನೂ ಹಿಡಿದಿಡಬಹುದು ಎಂಬ ನಂಬಿಕೆಯಿಂದ ಇರುತ್ತವೆ. ಆದುದರಿಂದ ಅವು ಎಂದಿಗೂ ಹಗ್ಗವನ್ನು ಮುರಿಯಲು ಪ್ರಯತ್ನಿಸುವುದಿಲ್ಲ. ಆ ವ್ಯಕ್ತಿಯು ಆಶ್ಚರ್ಯಚಕಿತನಾದನು. ಈ ಪ್ರಾಣಿಗಳು ಯಾವುದೇ ಸಮಯದಲ್ಲಿ ಬಂಧನದಿಂದ ಮುರಿದು ದೂರ ಹೋಗಲು ಸಾಧ್ಯತೆ ಇದೆ, ಆದರೆ ಸಾಧ್ಯವಿಲ್ಲ ಎಂದು ಅವು ನಂಬಿದವು. ಆದುದರಿಂದ ಒಂದೇ ಸ್ಥಳದಲ್ಲಿ ಉಳಿದು ಇರುವ ಪರಿಸ್ಥಿತಿ ಬಂತು. ಕಂದ ಬ್ರೋ ಬಂದರು. ನಮಸ್ತೆ ಕಂದ ಬ್ರೋ, ಹೇಗಿದ್ದೀರಾ? Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಮುಸ್ಸಂಜೆ ಮಾತುಗಳೊಂದಿಗೆ ಮನ ಮಿಡಿಯುವ ನಮನಗಳು ಚಂದ್ರೋದಯ ಅಂತಂದ್ಬಿಟ್ಟು. Thank you ಕಂದ ಬ್ರೋ. ಊಟ ಮಾಡಿದ್ರಾ? ಇದರ ಕಲಿಕೆ ಏನೆಂದರೆ, ನಾವು ಎಷ್ಟು ಮಂದಿ ಜನ ನಮ್ಮಿಂದ ಮಾಡಲು ಸಾಧ್ಯವಿಲ್ಲ, ಕೆಲವು ಕೆಲಸಗಳನ್ನು ನಮ್ಮಿಂದ ಮಾಡಲು ಸಾಧ್ಯವಿಲ್ಲ ಎಂದು ನಂಬಿಕೊಂಡು ನಮ್ಮ ಜೀವನವನ್ನು ಹಾದು ಹೋಗುತ್ತಿರುತ್ತೇವೆ. ಒಮ್ಮೆ ವಿಫಲವಾದರೆ ಕಾರ ಒಮ್ಮ ಒಮ್ಮೆ ವಿಫಲವಾದದ್ದೇ ಕಾರಣ ಇರಬಹುದೇ? ನಮ್ಮಲ್ಲಿ ಹಲವರು ಒಂದಲ್ಲ ಒಂದು ವಿಷಯದಲ್ಲಿ ವಿಫಲವಾದ ಸಂದರ್ಭವನ್ನು ಈ ಕಥೆಗೆ ಹೋಲಿಸಿಕೊಳ್ಳಬಹುದು. ಕಾಲ ಕಳೆದಂತೆ ನಮ್ಮಿಂದ ಈ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ, ಇದನ್ನೇ ನಿಜ ಎಂದು ನಂಬಿ ಮತ್ತು ಸೀಮಿತ ಜಗತ್ತಿನಲ್ಲಿ ನಮ್ಮನ್ನು ಮಿತಿಗೊಳಿಸಿಕೊಂಡಿರುತ್ತೇವೆ. ನಾವು ವಿಫಲತೆ ಎಂದು ಕರೆಯುತ್ತಿರುವ ಪರಿಸ್ಥಿತಿಯನ್ನು ನಮಗೆ ಸಿಕ್ಕಿರುವಂತಹ ಒಂದು ಸಂದರ್ಭ ಎಂದು ಭಾವಿಸಿ ಸಕಾರಾತ್ಮಕ ರೀತಿಯಲ್ಲಿ ಪ್ರತಿಕ್ರಿಯೆ ಮಾಡಲು ಪ್ರಯತ್ನಿಸಬೇಕು. ಅದನ್ನು ತೊಡೆದು ಹಾಕುವ ಪ್ರಕ್ರಿಯೆಯಂತೆ ಪರಿಗಣಿಸಿ, ಆವೇಗವನ್ನು ಒಟ್ಟುಗೂಡಿಸಿ ಮತ್ತು ನಾವು ಸಾಧಿಸಲು ಬಯಸುತ್ತಿರುವ ವಿಷಯದ ಬಗ್ಗೆ ಆಸಕ್ತಿಯನ್ನು ಕೇಂದ್ರೀಕರಿಸಿದರೆ ನಮಗೆ ಯಶಸ್ಸು ಖಂಡಿತವಾಗಿ ಲಭ್ಯವಾಗುತ್ತದೆ. ಕಂದ ಬ್ರೋ, ಊಟ ಮಾಡಬೇಕು ಗುರು, ಸ್ವಲ್ಪ ಬ್ಯುಸಿ ಅಂತ ಅಂದ್ಬಿಟ್ಟು ಹೇಳಿ. ಕಂದ ಬ್ರೋ, ಗುರು ಯಾರಿಗೆ ಹೇಳ್ತಿದ್ದೀರಾ? ಭರತ್ ಗೌಡ್ರು, ಹ್ಞೂ, ತುಂಬ ಅರ್ಥಪೂರ್ಣ ಇದೆ ನಿಮ್ಮ ಪಾಠದಲ್ಲಿ ಟೀಚರ್ ಅಂತ ಹೇಳ್ತಿದ್ದಾರೆ. Thank you Bharat ಗೌಡ್ರೆ. ಕಂದ ಬ್ರೋ, ಬಹುದಿನಗಳ ನಂತರ ಆಗಮನ ಚಂದ್ರೋದಯ ಅಂತ ಹೇಳ್ತಾರೆ. ಹಾಂ ಕಂದ ಬ್ರೋ. ಭರತ್ ಗೌಡ್ರು, ಇನ್ನೂ ಮುಗಿದಿಲ್ವಾ ಪಾಠ ಟೀಚರ್ ಅಂತ ನಗ್ತಿದ್ದಾರೆ. ಇನ್ನೊಂದು ಸ್ವಲ್ಪ ಇದೆ ಕಂದ ಬ್ರೋ, ಸಾರಿ ಭರತ್ ಗೌಡ್ರೆ.
ನಮ್ಮನ್ನು ನಾವು ಒಂದು ಚಿಕ್ಕ ಜಗತ್ತಿನಲ್ಲಿ ಮಿತಿಗೊಳಿಸಿಕೊಳ್ಳುವ ಅಗತ್ಯವಿಲ್ಲ. ನಮ್ಮ ಮಾನಸಿಕ ಗಡಿಗಳನ್ನು ಮುಕ್ತಗೊಳಿಸೋಣ ಮತ್ತು ವಾಸಿಸುವ ಈ ಭವ್ಯವಾದ ಸಾಮ್ರಾಜ್ಯಕ್ಕೆ ವಿಸ್ತರಿಸೋಣ. ನಾವು ಒಂದು ವಿಷಯವನ್ನು ಸಾಧಿಸಬೇಕು ಎಂದು ಮನಪೂರ್ವಕವಾಗಿ ಬಯಸಿದರೆ ನಾವು ಖಂಡಿತವಾಗಿ ಮಾಡಬಹುದು. ನಮಗೆ ನಂಬಿಕೆ ಇರಬೇಕು ಅಷ್ಟೆ. ಧನ್ಯವಾದ. ಕಂದಾಬ್ರು, ಏಕಾಗ್ರತೆ ಎಷ್ಟು ಮುಖ್ಯವಾಗುತ್ತೆ ಚಂದ್ರೋದಯ ಒಬ್ಬ ಮನುಷ್ಯನಿಗೆ ಅಂತ ಹೇಳ್ತೆ. ನಿಜ, ಬಹಳ ಮುಖ್ಯ ಆಗುತ್ತೆ ಕಂದಾಬ್ರು. ಈಗ ಇಂದಿನ ಕಿವಿ ಮಾತು: ಅವಕಾಶಗಳನ್ನು ನಿರ್ಲಕ್ಷಿಸಬಾರದು, ಏಕೆಂದರೆ ಕೆಲವು ಅವಕಾಶಗಳು ಜೀವನದಲ್ಲಿ ಒಮ್ಮೆ ಮಾತ್ರ ಸಿಗುತ್ತವೆ. Thank you. Bharat ಗೌಡ್ರು, ಯಾರೋ ಬಂದರು ಟೀಚರ್ ಅಂತಂದ್ಬಿಟ್ಟು, ನನ್ನ ಮಗನ ಫ್ರೆಂಡು. ಕಂದಾಬ್ರು ಹೇಳ್ತಾರೆ, ಏಕಾಗ್ರತೆಯಲ್ಲಿ ಒಂಟಿತನ ಒಳ್ಳೆಯದ ಇಲ್ಲ ಒಳ್ಳೆಯದೇ ಇಲ್ಲ ಅಂದರೆ ಮನುಷ್ಯ ಸಂಘಜೀವಿ, ಅದು ಒಳ್ಳೆಯದ ಹೇಳಿ ಚಂದ್ರೋದಯ. ಕಂದ ಬ್ರೋ, ಅಫ್ಕೋರ್ಸ್ ಮನುಷ್ಯ ಸಂಘಜೀವಿ, ಆದರೆ ಕೆಲವು ವಿಚಾರಗಳನ್ನು ಏಕಾಗ್ರತೆಯಲ್ಲಿ ಒಟ್ಟುಗೂಡಿಸಿ ಆ ಕೆಲಸವನ್ನು ಸಾಧಿಸಬೇಕು ಅಂತಂದರೆ ಏಕಾಂಗಿತನದಲ್ಲೇ ಪ್ರಯತ್ನ ಮಾಡಬೇಕಾಗತ್ತೆ. ಸೊ ಸಂಘಜೀವಿ ಆದ್ದರಿಂದ ಕೆಲವು ವಿಷಯಗಳನ್ನು ಒಂದಷ್ಟು ಮಾಹಿತಿ ಇದನ್ನೆಲ್ಲ ಕಲೆ ಹಾಕೋದಕ್ಕೆ ಒಂದಷ್ಟು ಗ್ರೂಪ್ ಡಿಸ್ಕಷನ್ ಇದೆಲ್ಲ ಕೂಡ ಅಗತ್ಯ ಆಗತ್ತೆ. ಹಲವಾರು ಸಂದರ್ಭಗಳಲ್ಲಿ ಇದೇ ಸರಿ ಇದೇ ತಪ್ಪು ಅಂತನ್ಬಿಟ್ಟು ಹೇಳೋಕ್ಕಾಗಲ್ಲ. ಸೊ ನಾವು ಆಯಾ ಸಂದರ್ಭಕ್ಕೆ ಅನುಕೂಲ ಆಗೋ ಥರ ವಿಷಯಗಳನ್ನು ವಿನಿಮಯ ಮಾಡಿಕೊಂಡು ಏಕಾಗ್ರತೆ ಬೇಕು ಅಂದಾಗ ಏಕಾಂಗಿತನದಲ್ಲಿದ್ದು, ಯಾಕೆಂದರೆ ಕೆಲವು ವಿಷಯಗಳನ್ನು ಸಾಧಿಸೋದಕ್ಕೆ ನಾವು ಕೆ ಹಲವಾರು ವಿಷಯಗಳನ್ನು ಬೇರೆಯವ್ರ ಹತ್ರ ಶೇರ್ ಮಾಡೋದಕ್ಕಾಗಲ್ಲ. ಸೊ ಅದರಿಂದ ಏಕಾಂಗಿತನನೂ ಬೇಕು, ಸಂಘ ಜೀವನನೂ ಬೇಕು ಅಂತನ್ಬಿಟ್ಟು ನನ್ನ ಅಭಿಪ್ರಾಯ. ಕಂದಾಬ್ರು, ಹೇ ಭರತ್ ಗೌಡ ಅಂತನ್ಬಿಟ್ಟು ಹೇಳ್ತಿದ್ದಾರೆ. ಭರತ್ ಗೌಡ್ರು ಹೇಳಿ ಕಂದಾಬ್ರು ಅಂತ ಹೇಳ್ತಿದ್ದಾರೆ. ಭರತ್ ಗೌಡ್ರು, ಟೀಚರ್ ಊಟ ಆಯ್ತಾ ನಿಮ್ಮದು ಅಂತ ಹೇಳ್ತಿದ್ದಾರೆ. ಇನ್ನೂ ಇಲ್ಲ ಭರತ್ ಗೌಡ್ರೆ. ಯಾವುದು ಉತ್ತಮ ಅಂತ ಕಂದಾಬ್ರು, ಉತ್ತಮ ಅಂತನ್ಬಿಟ್ಟು ನಿರ್ಧಾರಕ್ಕೆ ಬರೋಕ್ಕಾಗಲ್ಲ. ಆಯಾ ಸಂದರ್ಭಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿ ನಾವು ನಮ್ಮನ್ನು ಅದೇ ಕೆಲವು ಸಮಯದಲ್ಲಿ ಪರಿಸ್ಥಿತಿ ಬದಲಾಯಿಸೋಕ್ಕಾಗಲಿಲ್ಲ ಅಂದರೆ ನಾವೇ ಪರಿಸ್ಥಿತಿಗೆ ಅನುಗುಣವಾಗಿ ನಡ್ಕೊಂಡು ಹೋಗಬೇಕು ಅಂತ ಹೇಳ್ತೀವಲ್ಲ, ಹಾಗೆ ಪರಿಸ್ಥಿತಿಯನ್ನು ನೋಡಿಕೊಂಡು ನಿಭಾಯಿಸ್ತಾ ಹೋಗಬೇಕು. ಭರತ್ ಗೌಡ್ರು, ಟೀಚರ್ ಏನು ಊಟ ಮಾಡಿದ್ದೀರಿ? ಇನ್ನೂ ಊಟ ಆಗಿಲ್ಲ ಭರತ್ ಗೌಡ್ರೆ.
ರೈಟ್, ಸ್ವಲ್ಪ ಫಾಸ್ಟ್ ಮೆಸೇಜಸ್ ಹಾಕಿ ಲೈವ್ನ ಎಂಡ್ ಮಾಡ್ತಿದ್ದೀನಿ. ಕಂದ ಬ್ರೋ, ಸೋತು ಗೆಲ್ಲುವುದು ಉತ್ತಮ, ಅದರ ಒಳ ಅರ್ಥ ಅಷ್ಟೇ ತಾನೇ ಚಂದ್ರೋದಯ, ಬಾಳಲಿ ಸಮಾಜವಾಗ ಅಷ್ಟೇ ತಾನೇ ಚಂದ್ರೋದಯ, ಬಾಳಲಿ ಸಮಾಜವಾಗಲಿ. ಗೊತ್ತಾಗ್ಲಿಲ್ಲ ಕಂದ ಬ್ರೋ. ಕಂದ ಬ್ರೋ ಹೇಳ್ತಿದ್ದಾರೆ ಸ್ವಂತ ಬಾಳಲಿ ಸಮಾಜದಲ್ಲಿ ಆಗಲಿ. ಓಕೆ, ಸೋತು ಗೆಲ್ಲುವುದು ಉತ್ತಮ ಅಂತಂದರೆ ಹಾಂ, ಅಫ್ಕೋರ್ಸ್ ಸಂದರ್ಭ ಕೆಲವು ವಾದಗಳು ನಡೆಯುವಾಗ ಒಬ್ಬರಲ್ಲ ಒಬ್ಬರು ಸೋತರೇನೆ ಆ ಸಂದರ್ಭನ ದಾಟಿ ಮುಂದೆ ಹೋಗೋದು. ಇಬ್ಬರು ವಾದ ಮಾಡ್ತಿದ್ರೆ ಆ ಸಂದರ್ಭ ಇನ್ನು ಕೋಪಕ್ಕೆ ಮಿತಿ ಮೀರುತ್ತೆ ಹೊರತು ಸೊಲ್ಯೂಷನ್ ಸಿಗಲ್ಲ. ಆ ಸಂದರ್ಭಕ್ಕೆ ಸೋತಿದ್ರು ನಂತರ ಗೆಲುವು ತಾಳ್ಮೆಯಿಂದ ಯಾರು ಕಾದಿರ್ತಾರೆ ಅವ್ರದ್ದೇ ಆಗಿರತ್ತೆ. Right, okay, thanks a lot ಕಂದ ಬ್ರೋ. Thank you Bharat ಗೌಡ್ರೆ, ಇಷ್ಟೊತ್ತು ಲೈವಲ್ಲಿ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದ. ಕಂದ ಬ್ರೋ ಹೇಳ್ತಿದ್ದಾರೆ ಕಂದ ಬ್ರೋ ಹೇಳ್ತಿದ್ದಾರೆ ಅಸಂಭವ ಆಗುತ್ತೆ ಅಷ್ಟೇ ತಾನೇ ಚಂದ್ರೋದಯ ಅಂತ ಹೇಳ್ತಿದ್ದಾರೆ. ಅರ್ಥ ಆಗಲಿಲ್ಲ ಕಂದ ಬ್ರೋ. ಕಂದ ಬ್ರೋ ಹೇಳ್ತೀರಾ ಅರ್ಥ? ಇದ್ದೀರಾ ಕಂದ ಬ್ರೋ? ಯಾಕೋ ಜಾಸ್ತಿ ತಲೆ ತಿಂತಾ ಇದ್ದೀನಿ ಅನ್ನಿಸ್ತಿದೆ, ಬೇಡ ಬಿಡಿ. ಇಲ್ಲ ಕಂದ ಬ್ರೋ, ಜಸ್ಟ್ ಅದು ಒಂದು ಸಿಂಪಲ್ ಸೆಂಟೆನ್ಸ್ ಅಷ್ಟೇ, ಏನು ಹೇಳಿ ಪರವಾಗಿಲ್ಲ. ಭರತ್ ಗೌಡ್ರು ನನಗೆ ಅರ್ಥ ಆಯಿತು ಟೀಚರ್ ಕಂದ ಬ್ರೋ ಮೆಸೇಜ್ ಅಂತ ನಗ್ತಿದ್ದಾರೆ. ಸರಿ, ನೀವೇ ಹೇಳಿ ಭರತ್ ಗೌಡ್ರೆ.
ಕಂದಬ್ರು, ಜೀವನ ಅಂದರೆ ವೆರಿ ಸಿಂಪಲ್. ಯಾರನ್ನೇ ಆಗಲಿ ಅರ್ಥೈಸಿಕೊಂಡರೆ ಸಮಸ್ಯೆ ಉದ್ಭವ ಆಗೋದಿಲ್ಲ ಅಷ್ಟೇ ತಾನೇ ಚಂದ್ರೋದಯ? ಎಸ್, ಎಕ್ಸಾಕ್ಟ್ಲಿ ಕಂದಬ್ರು. ರೈಟ್, ಶುಭರಾತ್ರಿ ಕಂದಬ್ರು. ಭರತ್ ಗೌಡ್ರೆ, ಶುಭರಾತ್ರಿ. Thank you, ಇಷ್ಟೊತ್ತು ಲೈವಿಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ಬಹಳ ಧನ್ಯವಾದ. ಶುಭರಾತ್ರಿ. ಲೈವ್ನ ಎಂಡ್ ಮಾಡ್ತಿದ್ದೀನಿ. Thanks a lot.